ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿದಂತೆ ಶರೀರ ಸುದೃಢವಾಗಿ ಆರೋಗ್ಯವಾಗಿ ಇದ್ರೇನೆ ಧಾರ್ಮಿಕ ಕಾರ್ಯ ಮತ್ತು ಧರ್ಮ ಸಾಧನೆ ಅನ್ನುವಂಥದ್ದು ನಡೀತದೆ. ಈ ಹಿನ್ನೆಲೆಯಲ್ಲಿ ಆರೋಗ್ಯ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಬಡವ ಬಲ್ಲಿದವ ಅನ್ನುವಂಥ ಭೇದವಿಲ್ಲದೆ, ಚಿಕ್ಕವ ದೊಡ್ಡವ ಅನ್ನುವಂಥ ಭೇದವಿಲ್ಲದೆ, ಸ್ತ್ರೀ ಪುರುಷ ಭೇದವಿಲ್ಲದೆ ಪ್ರತಿಯೊಬ್ಬರಿಗೂ ಅವಶ್ಯಕವಾದದ್ದು ಆರೋಗ್ಯ. ಅಂತಹ ಆರೋಗ್ಯವನ್ನ ದಯಪಾಲಿಸುವಂತಹ ಭಗವಂತ ವೈದ್ಯರಲ್ಲಿ ತನ್ನ ವಿಭೂತಿ ರೂಪವನ್ನ ಇಟ್ಟಿದ್ದಾನೆ ಎಂಬುದಾಗಿ ಶಾಸ್ತ್ರ ಹೇಳ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಚತುರ್ದಶ ವಿದ್ಯಾಸ್ಥಾನಗಳಲ್ಲಿ ಒಂದಾದಂತಹ ಆಯುರ್ವೇದ ಶಾಸ್ತ್ರ, ಅದನ್ನ ವಿಶೇಷವಾಗಿ ಅಧ್ಯಯನ ಮಾಡಿ ಕರಗತ ಮಾಡಿಕೊಂಡಂತಹ ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ಕೊಪ್ಪಳ ಇದರ ವತಿಯಿಂದ ಡಾಕ್ಟರ್ ಲೋಕೇಶ್ ಅವರು, ಲೋಕೇಶ್ ಮತ್ತು ಡಾಕ್ಟರ್ ಸಂಗಮೇಶ್ ಅವರು ಅನೇಕ ದಶಕಗಳಿಂದ ತಮ್ಮ ಅಪಾರವಾದ ಸೇವೆಯನ್ನ ದೇಶದ ಉದ್ದದಗಲಕ್ಕೂ, ಅದರಲ್ಲಿಯೂ ಕೂಡ ರಾಜ್ಯದಲ್ಲಿ, ಅದರಲ್ಲಿಯೂ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಸಲ್ಲಿಸ್ತಾ ಇದ್ದಾರೆ. ನಮಗೆ ಬಹಳ ವರ್ಷದಿಂದ ಚಿರಪರಿಚಿತರು. ಅವರ ಕೈಗುಣ ಮತ್ತು ಅವರ ಚಿಕಿತ್ಸಾ ಪದ್ಧತಿ ಮತ್ತು ಸರಳತೆ, ಸಜ್ಜನಿಕೆ ಇವುಗಳೆಲ್ಲವೂ ಕೂಡ ಜನಪ್ರಿಯತೆಯನ್ನು ಗಳಿಸಿರ್ತಕ್ಕಂಥದ್ದು. ಇವರ ನೇತೃತ್ವದಲ್ಲಿ ಅನೇಕ ಮಾರಣಾಂತಕ ವ್ಯಾಧಿಗಳು ಮತ್ತು ದೀರ್ಘಕಾಲಿಕ ವ್ಯಾಧಿಗಳು ಕೂಡ ಇವರ ಚಿಕಿತ್ಸೆಯಿಂದ ಗುಣವನ್ನು ಕಂಡಿರ್ತಕ್ಕಂಥದ್ದು ಅನೇಕ ರೋಗಿಗಳ ಅನುಭವ ಇದೆ. ಈ ಹಿನ್ನೆಲೆಯಲ್ಲಿ ಅವರಿಂದ ಇನ್ನೂ ಹೆಚ್ಚಿನ ಸೇವೆ ಮತ್ತು ವೈದ್ಯಕೀಯ ಸಲಹೆ ಇವುಗಳು ರಾಜ್ಯಕ್ಕೆ, ದೇಶಕ್ಕೆ, ಜನತೆಗೆ ಆಗುವಂತಾಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.